ಮಾಜಿ ಮುಖ್ಯಮಂತ್ರಿಗಳು ಮತ್ತು ಬೆಳಗಾವಿಯ ಸಂಸದ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಯ ಸಿದ್ಧಾರೂಢ ಮಠಕ್ಕೆ ಆಗಮಿಸಿ ಮತ್ತು ಸಿದ್ಧಾರೂಢ ಸ್ವಾಮಿ ಆಟೋರಿಕ್ಷಾ ನಿಲ್ದಾಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ವೀಕ್ಷಣೆ ಮಾಡಿದ್ರು. ಬಳಿಕ ಆಟೋರಿಕ್ಷಾ ಚಾಲಕರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿ, ಮುರಳಿ ಇಂಗಳಹಳ್ಳಿ, ಮಹಾವೀರ್ ಬಿಲಾನ, ದೇವಲಾಸಾಬ್ ಕುರಟ್ಟಿ, ಗುರು ಬೇಟಗೇರಿ, ನಾಗರಾಜ್ ಪೂಜಾರ್, ಮಹೇಶ್ ಮನೋಜ್, ರಾಜೇಶ್ ಬೀಜವಾಡ ಸಾಗರ, ಗುರು ಅರುಣ್, ಪರಶುರಾಮ್ ಮತ್ತು ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಅಬ್ದುಲ್ ಅಜೀಜ್ ಲೋಕಪಲ್ಲಿ, AB News Kannada, Hubballi.
ಚಾಲಕರಿಗೆ ಅನುಕೂಲತೆಗಳ ಮಾಡಿದ್ದಾರೆ. ಇಷ್ಟು 50 ವರ್ಷದಲ್ಲಿ ಯಾರಾದರೂ ಅಧಿವೇಶನದಲ್ಲಿ ಆಟೋ ರಿಕ್ಷಾ ಚಾಲಕರ ಬಗ್ಗೆ ಮಾತಾಡಿದಾರೆ ಅಂದ್ರೆ ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು. ಅದಕ್ಕೆ ಮುಂದೆ ಬರುವಂತ ದಿನದಲ್ಲಿ ನಮಗೆ ಆಟೋ ರಿಕ್ಷಾ ಚಾಲಕರಿಗೆ ಹುಬ್ಬಳ್ಳಿದವರಷ್ಟಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಿ 2,75,000 ರಿಕ್ಷಾ ಚಾಲಕರಿಗೆ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು, ನಮ್ಮ ಕಷ್ಟಗಳ ಕೇಳಬೇಕಂತ ನಾವು ವಿನಂತಿ.